ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಮಾಡಿದ್ದೀನಿ.
ಅಲ್ಲಿ ಒಂದು ನೈಟ್ ಸುಮಾರು 12 ಗಂಟೆಗೆ ಬಾಲಪೇಟೆ ಬೈಪಾಸಲ್ಲಿ ಒಂದು ಕಾರವರು ಬಂದು ಸಡನ್ಲಿ ಆಗಿ, ಏನೂ ಇಲ್ಲ, ಸಡನ್ಲಿ ಆಗಿ ಗಾಡಿಗೆ ಅಡ್ಡ ಹಾಕಿದರು. ಅಡ್ಡ ಹಾಕಿ ಲಾಂಗ್ ಮಚ್ಚು ತಗೊಂಬಂದು ಗ್ಲಾಸ್ ಹೊಡೆದು ಹಾಕಿದ್ರು ಫ್ರಂಟಿದು. ಏನು ಏನು ಕೇಳಿದರೆ ಮಗನೇ ಹಾಗೆ ಸೂಳೆ ಮಗನೇ ಏನೋ ಬೈದು, ಆಗ ಶಬ್ದ ಎಲ್ಲ ಕೆಟ್ಟ ಭಾಷೆಲ್ಲ ಬೈದರು. ಬೈದು ರಾಡಿಂದ ಕೈಗೆ ಕಾಲಿಗೆಲ್ಲ ಹೊಡೆದ್ರು. ಹೊಡೆದು ನಂದು ಶರ್ಟಲ್ಲಿ ಪಾಕೆಟಲ್ಲಿ 18,500 ದುಡ್ಡೆಲ್ಲ ಇತ್ತು. ಶರ್ಟ್ ಒಂದೇ ಒಂದು ಹಳೆ ಶರ್ಟ್ ಹಾಕಿದ್ದೆ ಲಾರಿಯಲ್ಲಿ ಬರುವಾಗ, ಚೆನ್ನಾಗಿರಲಿಲ್ಲ. ಅದನ್ನು ಶರ್ಟನ್ನು ಹಿಂಗೆ ಕಿತ್ಕೊಂಡು ಅದು ಎಳೆದ್ರು. ಎಳೆದಾಗ ಶರ್ಟ್ ಕಿತ್ತೋಯ್ತು, ಅವ್ರ ಕೈಯಲ್ಲಿ ಹೋಯ್ತು, ದುಡ್ಡೆಲ್ಲ ಅವ್ರ ಕೈಯಲ್ಲಿ ಹೋಗಿದೆ. ತಿರ್ಗಾ ಅವರು ಅಲ್ಲಿ ಬಸ್ ಬಂತು. ಆವಾಗ ಬಸ್ ಬಂದಾಗ ಇವರು ಇಲ್ಲೋ ಸುಧಾಮನ ಕಾಲ ಬಸ್ ಬಂದು ಹಾರ್ನ್ ಹೊಡೆದಾಗ ಇವರು ಗಾಡಿ ಮೂವ್ ಮಾಡ್ಕೊಂಡು ಮುಂದೆ ಹೋದರು. ಮುಂದೆ ನಾನು ಮೂವ್ ಮಾಡಿದೆ ಸೇಫ್ ಆಗಲಿ ಅಂತ. ಬಸ್ ಬಂದಿಲ್ಲ ಅಂದರೆ ಇವರು ನನಗೆ ಕಡಿತಾಯಿದ್ರು. ಅವ್ರು ನನಗೆ ಮರ್ಡರ್ ಮಾಡೋಕೆ ಅಂತಲೇ ಬಂದಿರೋದು, ಅವ್ರ ಉದ್ದೇಶನೇ ಅದೇ ಆಗಿತ್ತು. ಏನಕ್ಕೆ ಏನು ಅಂತ ಅದ್ರ ಬ್ಯಾಕ್ ವಿಚಾರ ನನಗೇನು ಗೊತ್ತಿಲ್ಲ. ತಿರ್ಗಾ ನಾನು ಹಂಗೆ ಮುಂದೆ ಹೋದ, ತಿರ್ಗಾ ಅವರು ಚೇಸ್ ಮಾಡ್ಕೊಂಡು ಬಂದರು. ಬಾಲಪೇಟೆ ಪಾಲ್ಯ ನಾಯರ್ ಬಂಕ್ ಇದೆ, ಪೆಟ್ರೋಲ್ ಬಂಕ್, ಅಲ್ಲಿ ಡೌನ್ ತನಕ ಬಂದು ನಾನು ಸೈಡೇ ಕೊಟ್ಟಿಲ್ಲ. ಅವ್ರ ಹತ್ರ ಹತ್ರ ಚೇಸ್ ಆ ಕಡೆ ಈ ಕಡೆ ಮಾಡ್ಕೊಂಡು ಕರ್ವ್ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಡೌನಲ್ಲಿ ಅಡ್ಡ ಇಟ್ಬಿಟ್ರು. ಫೈನಲ್ ಆಗಿ ನಾನು ಜೀವದ ಆಸೆ ಬಿಟ್ಬಿಟ್ಟೆ. ಆವಾಗ ವೀಡಿಯೋ ಮಾಡಿದ್ದೆ ನಾನು ಪ್ರೂಫ್ಗೆ. ಇವರು ಏನು ಮಾಡ್ತಾರೆ, ಆಗ ದೊಣ್ಣೆ ಎಲ್ಲ ಹೊಡೆದ್ರು ಗಾಡಿಗೆ. ನಾನು ನಿಲ್ಲಿಸೇ ಇಲ್ಲ ಗಾಡಿ, ಹಂಗೆ ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಹೋಗುವಾಗ ಫೈನಲ್ ಆಗಿ ಅಲ್ಲಿ ಡಿವೈಡರ್ ಇತ್ತು, ಅಲ್ಲಿ ಕಟ್ ಮಾಡ್ಕೊಂಡು ನಾಯರ್ ಬಂಕ್ ಒಳಗಡೆ ಬಂದೆ. ಅಲ್ಲಿ ಬಂದರು ಇವರು ಅಡ್ಡಾಡಿಸ್ಕೊಂಡು ಬಂದು ಗಾಡಿ ಇಟ್ಟು ನಾನು ಓಡೋಗ್ಬಿಟ್ಟೆ. ಅಲ್ಲಿ ಪೊದೆ ಒಳಗಡೆ ಹೋಗಿ ಕೂತ್ಕೊಂಡೆ. ಅಲ್ಲೂ ಹುಡ್ಕಾಡಿದ್ರು, ಏನೋ ಏನೋ ಹಿಂಸೆ ಎಲ್ಲ ಕೊಟ್ಟರು. ಬಾರೋ ಸುಧಾಮನ ಕಡಿ ಅವನ ಹಾಗೆ ಅಮ್ಮನ ಹಂಗೆ ಹಿಂಗೆ ಅಂತೆಲ್ಲ ತುಂಬ ಕೆಟ್ಟ ಭಾಷೆಯಿಂದೆಲ್ಲ ಬೈದರು. ಏನು ವಿಷಯ ಏನಂತ ಗೊತ್ತಿಲ್ಲ. ನನಗೆ ತುಂಬ ಗಾಬರಿಯಾಗಿ ನಾನು ಇಲ್ಲಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೆಗಿತಾ ಇದ್ದೇನೆ. ಏನಕ್ಕೆ ಹಾಗೆ ಮಾಡಿದ್ರು ಈಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಪೊಲೀಸವರಿಗೆ. ಏನೋ ಈಗ ವಿಚಾರಣೆ ಮಾಡ್ತಾ ಇದ್ದಾರೆ. ನನಗೆ ಕಡಿಯೋಕ್ಕಂತಲೇ ಬಂದಿರೋದು ಅವರು. ಕಡಿಯೋ ಅವನಿಗೆ ಅಮ್ಮನ ಕಡಿಯೋ ಅಂತ. ಅವ್ರು ಇಬ್ಬರು ಕಾರಿಂದ ಇಳಿದು ಬಂದರು, ಗ್ಲಾಸಿಗೆ ಹೊಡೆದ್ರು, ಡ್ಯಾಮೇಜ್ ಆಗಿದೆ. ಫ್ರಂಟ್ ಗ್ಲಾಸು, ಸೈಡ್ ಗ್ಲಾಸ್ ಎಲ್ಲ ಡ್ಯಾಮೇಜ್ ಆಗಿದೆ, ಗಾಡಿ ಡ್ಯಾಮೇಜ್ ಮಾಡಿದ್ದಾರೆ. ನನ್ನ ಕೈ ಕಾಲಿಗೆ ಸ್ವಲ್ಪ ಏಟಾಗಿದೆ ರಾಡಲ್ಲಿ ಹೊಡೆಯುವಾಗ. ಕಾಲಿಂದ ನಾನು ಸ್ಟೇರಿಂಗ್ ಗಟ್ಟಿಯಾಗಿ ಹಿಡ್ಕೊಂಡೆ, ಇಲ್ಲಾಂದರೆ ನನಗೆ ಕೆಳಗಡೆ ಹಾಕಿಬಿಟ್ಟು ಕಡಿತಾರೆ ಅವರು. ಆವಾಗಲೇ ಬಸ್ ಬಂತು. ಬಸ್ ಬಂದಾಗ ಇವರು ಓಡೋಗ್ಬಿಟ್ರು. ತಿರ್ಗಾ ಅಲ್ಲಿಂದ ಫಾಲೋ ಮಾಡಿದರು. ಅಲ್ಲಿ ಏನು CC camera ಎಲ್ಲ ನೋಡ್ಬೋದು. ವೀಡಿಯೋ ನನ್ನ ಹತ್ರ ಪ್ರೂಫೇ ಇದೆ, ಅರ್ಧ ವೀಡಿಯೋ ಮಾಡಿದ್ದೀನಿ. ದೊಣ್ಣೆ ಎಲ್ಲ ಹೊಡೆದ್ರು ಗಾಡಿಗೆ.